ಆಯ್ತು, ಇವತ್ತು ಈಗ ಕಾಂತರಾಜು ಇದರಲ್ಲಿ ನಿಮ್ದೇನಾಯ್ತು, 200 ಕೋಟಿ ಅಂತ ಮಹದೇವಪ್ಪನವರೇ ಹೇಳಿದ್ದಾರೆ. ಅದೇ ಜಯಪ್ರಕಾಶ್ ಹೆಗ್ಡೆ ಅವ್ರದ್ದು ಹೇಳಲಿಲ್ಲ, ಅಲ್ಲೂ ಆಗಿದೆಯಲ್ಲ, ಯಾಕೆ ಹೇಳಲಿಲ್ಲ?
ಯಾಕೆ ಹೇಳ್ತಾ ಇಲ್ಲ ಸರ್?
ಕೇಳ್ಬೇಕು ಅವ್ರನ್ನ.
ನೀವು ಹೇಳಿ ಸರ್, ಯಾಕೆ ಹೇಳ್ತಾ ಇಲ್ಲ? ಯಾಕೆ ಹೇಳ್ತಾ ಇಲ್ಲ?
ಯಾಕೋ ಅದು ಗುಟ್ಟಾಗಿ ಇಟ್ಕೊಂಡಿದ್ದಾರೆ, ಈಗ ಆಮೇಲೆ ಕೇಳೋಣ. ಎರಡಾಯ್ತು. ಈಗ ಇದ್ರದ್ದು ಹೇಳ್ತಾ ಇದ್ದೀರಿ, ಇದು ಬರೀ ಎಸ್ ಸಿಗಳದು, ಅವ್ರದ್ದು ಮಾಡಿರೋದು ಎಲ್ಲ ಹಿಂದುಳಿದವರು ಎಲ್ಲ ಜನಾಂಗಗಳದ್ದು ಮಾಡಿದೆ ಅಂತ. ಇದು ಇದು ಇವು ಮಾಡಿ ನೀವು ಬದ್ಧತೆ ಇಟ್ಕೊಂಡು ಅದಕ್ಕೆ ಉತ್ತರ ಕೊಟ್ಟರೆ ಅದು ಸರಿ, ಇಲ್ಲ ಅಂತಂದ್ರೆ ಮತ್ತೆ ಅದಕ್ಕೊಂದು ಕಮಿಟಿ, ಒಂದು ಸಮಿತಿ ಮಾಡಿದ್ದೀವಿ, ಇಲ್ಲ ಅಂತಂದ್ರೆ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡ್ತೀವಿ, ಅವ್ರೇನು ಉತ್ತರ ಕೊಡ್ತಾರೋ ಅದನ್ನ ನೋಡ್ತೀವಿ. ಇದೆಲ್ಲ ಈ ಎಕ್ಸರ್ಸೈಸ್ ಮಾಡ್ಲಿಕ್ಕೆ ನೀವೇ ಬೇಕಾ?
ನೀವು ಮಾಡಲ್ಲಂತೀರ ಸರ್? ನೀವು ಮಾಡಲ್ಲಂತೀರಾ?
ಅಲ್ಲ ಅಲ್ಲ, ಈಗ ಅವ್ರು ಏನು ಈಗ ಹೇಳಿದಾರಲ್ಲ ಮಾಡ್ತೀವಿ ಅಂತ ಹೇಳ್ದ, ಮಾಡ್ತೀವಿ ಅಂದಮೇಲೆ ಅವ್ರು ಮಾಡಲ್ಲ ಅಂತ ನಾನು ಯಾಕೆ ಹೇಳಿ? ಅವ್ರು ಎಷ್ಟು ದಿನ ಹೇಳಿದಾರೋ ಅಲ್ಲಿವರೆಗೂ ಕಾದು ನೋಡ್ಬೇಕು ನಾನು ಕೂಡ.
ಸರ್, ಈಗ ಟೆಂಡರ್ ವಿಚಾರ ಪ್ರಸ್ತಾಪ ಮಾಡಿದಲ್ಲ, ಮುಂದೇನು ನಿಮ್ದು? ಸರ್ಕಾರ ಅಂತೂ ಉತ್ತರ ಕೊಟ್ಟಿಲ್ಲ.
ಈ ಟೆಂಡರ್ ವಿಚಾರಗಳಲ್ಲಿ ಅವರು ಮಾಡಿರ್ತಕ್ಕಂಥ ಅನ್ಯಾಯ, ಇದು ಅನ್ಯಾಯ ಆಗಿದೆ. ಈ ಟೆಂಡರ್ಗಳನ್ನ ರದ್ದುಪಡಿಸಿ, ಇದರಲ್ಲಿ ನೇರವಾಗಿ ಮಂತ್ರಿಗಳು ಅಧಿಕಾರಿಗಳು ದುಡ್ಡು ಒಡೆಯೋ ಕಾರ್ಯಕ್ರಮ ಇದು. ಯಾವ ಈಗಾಗಲೇ ಇನ್ನೂ ಒಂದು ಹೇಳ್ತೀನಿ, ಇದು ಸರ್ಟಿಫಿಕೇಟ್ಗಳು ಇದಾಗಿರ್ದೆಯಲ್ಲ, ಅದಕ್ಕೆ ಕೋರ್ಟ್ಗೆ ಆಗಲೇ ಬೇರೆ ಕಂಪನಿಗಳು ಹೋಗಿದ್ದಾರೆ, ಇದನ್ನ ತಡೆ ಮಾಡಿ ಅಂತ ಇದು ಕೊಟ್ಟಿದ್ದಾರೆ, ಮುಂದುವರಿಸಬೇಡಿ ಅಂತ. ಆದ್ರೂ ಇವರು ಮುಂದುವರಿಸಿದ್ದಾರೆ, ಕಂಟೆಂಪ್ಟ್ ಆಫ್ ಕೋರ್ಟ್ಗೂ ಹೋಗಿ ಆಗಿದೆ. ಈಗ ಮೋಸ್ಟ್ಲಿ ಇನ್ನೊಂದು ವಾರದಲ್ಲಿ ಅದು ಕೂಡ ಹೊರಗಡೆ ಬರುವಂತದ್ದಿದೆ. ಹಾಗೇನು ಸರ್ಕಾರ ಉತ್ತರ ಕೊಡ್ತದೆ? ನೀವ್ಯಾಕೆ ಆ ತರಾತುರಿಯಲ್ಲಿ ಈ ರೀತಿ ಬ್ಲಾಕ್ ಲಿಸ್ಟೆಡ್ ಕಂಪನಿಗಳಿಗೆ ಕೊಟ್ಟು ಬಟ್ ಅದನ್ನು ಮುಂದುವರಿಸಬೇಡಿ ಅಂತೇಳಿ ಕೋರ್ಟ್ ಆದೇಶ ಇದ್ರು ಯಾಕೆ ಮಾಡಿದ್ದೀರಿ? ಉದ್ದೇಶ ಏನು? ಇದರಲ್ಲಿ ನೀವು ಲೂಟಿ ಮಾಡ್ತಿದ್ದೀರಿ ಸರ್ಕಾರ ಅನ್ನೋದು ನೇರವಾಗಿ ಗೊತ್ತಾಗುತ್ತೆ. ನೀವು ಬಿಜೆಪಿನವರು ವಿರೋಧ ಪಕ್ಷದವರು ಹೇಳಿದ್ರೆ ನಾವೇನು ಕೇಳಬೇಕಾ? ನಾವು ಲೂಟಿ ಮಾಡೋದೇ ಹಂಗಿದ್ರೆ ಹೇಳಿ, ನಮ್ಮ ಇಷ್ಟ ರೀ, ನಮ್ಗೆ ಅಧಿಕಾರ ಸಿಕ್ಕಿದೆ 5 ವರ್ಷ, ನಾವೇನೋ ಮಾಡ್ಕೊಳ್ತೀವಿ, ನೀವ್ಯಾಕೆ ಕೇಳ್ತೀರ ಅಂತ ಕೇಳಿ. ಅದರಿಂದ ತಕ್ಷಣ ಈ ಕಾಂಟ್ರಾಕ್ಟ್ಗಳೆಲ್ಲ ನಿಲ್ಲಿಸಬೇಕು. ಇದು ಮರು ಟೆಂಡರ್ಗಳು ಕರೀರಿ. ಟ್ರಾನ್ಸ್ಪರೆನ್ಸಿ ಆಕ್ಟ್ ಅಂತ ಬೇರೆ ಇದೆಯಲ್ಲ, ಏನಕ್ಕೆ ಯಾಕೆ ಬೇಕು ಹಂಗಾದ್ರೆ ಆ ಆಕ್ಟ್? ಈ ಎಲ್ಲ ಕಾರಣಗಳಿಂದ ಇದು ಸ್ಕೀಮ್ ಸರ್ಕಾರ ಅಲ್ಲ, ಇದು ಸ್ಕೀಮ್ಗಳು ಕೊಡಬೇಕಾಗಿದೆ. ಇದು ಸ್ಕ್ಯಾಮ್ ಸರ್ಕಾರ. ಇದು ಸ್ಕೀಮ್ ಕೊಡೋ ಸರ್ಕಾರ ಅಲ್ಲ, ಸ್ಕ್ಯಾಮ್ ಮಾಡೋ ಸರ್ಕಾರ. ಆದ್ರಿಂದ ಇದನ್ನ ಜನರ ಮುಂದೆ ಇಡಬೇಕು, ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ಬೇಕು. ಇಲ್ಲ ನೀವು ಇದನ್ನೆಲ್ಲ ಕ್ಯಾನ್ಸಲ್ ಮಾಡ್ತೀವಿ ಅಂತಂದ್ರೆ ತಪ್ಪುಗಳು ಎಲ್ಲೇ ಆಗಿದ್ರೆ ಕಂಡಿಡಿದು ನಿಲ್ಲಿಸ್ರಿ. ಇಲ್ಲ ನಿಮ್ಮಿಂದ ಆಗಿಲ್ವಾ, ಅಧಿಕಾರಿಗಳಿಂದ ಇದೆ, ಅಧಿಕಾರಿಗಳ ಮೇಲೆ ಏನು ಕ್ರಮ ಜರುಗಿಸ್ತೀರಿ ಜರುಗಿಸ್ರಿ. ನೀವೇ ಬೇಕು ಅಂತ ಅಂತಂತ ಅಧಿಕಾರಿಗಳನ್ನ ತಂದು ಅಂತ ಪ್ಲೇಸ್ಗಳಲ್ಲಿ ಇಟ್ಕೊಂಡು ನೀವೇ ಮಾಡಿಸ್ತಾ ಇದ್ರೆ ಮತ್ತೆ ಯಾರು ಹೊಣೆ, ಯಾರು ಇದಕ್ಕೆ? Thank you.